ಅಲ್ಪಸಂಖ್ಯಾತರ ವಾರ್ಡ್ಗಳಲ್ಲಿ 49 ಲಕ್ಷ ರೂಪಾಯಿ ವೆಚ್ಚದ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ. ಚಿಂತಾಮಣಿ:ನಗರ ಹಾಗೂ ತಾಲ್ಲೂಕಿನಲ್ಲಿ ಅಲ್ಪಸಂಖ್ಯಾತರು ವಾಸಿಸುವ ಪ್ರದೇಶಗಳ ಅಭಿವೃದ್ಧಿಗಾಗಿ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ವಿಶೇಷ ಕಾಳಜಿ ವಹಿಸಿ ವಾರ್ಡುಗಳ ಅಭಿವೃದ್ಧಿಗೆ ಹೆಚ್ಚಿನ ಅನುದಾನಗಳನ್ನು ಮಂಜೂರು ಮಾಡಿಸಿದ್ದಾರೆ ಎಂದು ನಗರಸಭೆ ಅಧ್ಯಕ್ಷ ಆರ್ ಜಗನ್ನಾಥ್ ಅಭಿಪ್ರಾಯಪಟ್ಟರು. ನಗರದ ವಾರ್ಡ್ ನಂ 26, 27, 28, 29ರ ಸಿಸಿ ರಸ್ತೆ, ಚರಂಡಿ, ಯುಜಿಡಿ ಕಾಮಗಾರಿಗಳು ಸೇರಿದಂತೆ ವಿವಿಧ ರೀತಿಯ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುರುವಾರ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದರು. ಅಲ್ಪಸಂಖ್ಯಾತರು ವಾಸಿಸುವ ವಾರ್ಡುಗಳ ಅಭಿವೃದ್ಧಿಗೆ ಈಗಾಗಲೇ 7 ಕೋಟಿ ರೂಪಾಯಿ ಅನುದಾನ ಬಿಡುಗಡೆಯಾಗಿದ್ದು, ಇಂದು 49 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗಿದೆ. ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ನಗರ ಭಾಗದ ಎಲ್ಲಾ ವಾರ್ಡುಗಳ ಅಭಿವೃದ್ಧಿಗೆ ಸಚಿವರು ವಿಶೇಷ ಅನುದಾನ ನೀಡಿದ್ದು, ವಾರ್ಡುಗಳ ಅಭಿವೃದ್ಧಿಗೆ ಸಚಿವರು ಪಣ ತಟ್ಟಿದ್ದಾರೆ ಎಂದು ಹೇಳಿದರು. ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ನಗರ ಭಾಗದ ಎಲ್ಲಾ ವಾರ್ಡ್ಗಳ ರಸ್ತೆ, ಚರಂಡಿ, ಯುಜಿಡಿ ಕಾಮಗಾರಿಗಳನ್ನು ಅತಿ ಶೀಘ್ರದಲ್ಲೇ ಪೂರ್ಣಗೊಳಿಸಲಾಗುವುದು ಎಂದು ವಿವರಿಸಿದರು. ನಗರಸಭೆ ನಾಮ ನಿರ್ದೇಶನ ಸದಸ್ಯ ಇಮ್ತಿಯಾಜ್ ಪಾಷಾ ಮಾತನಾಡಿ, ಅಭಿವೃದ್ಧಿ ಎಂದರೆ ಸುಧಾಕರ್, ಸುಧಾಕರ್ ಅಂದರೆ ಅಭಿವೃದ್ಧಿ ಎಂಬ ಘೋಷಣೆಯೊಂದಿಗೆ ನಗರ ಭಾಗದಲ್ಲಿ ಮುಸ್ಲಿಮರು ವಾಸಿಸುವ ಬೀದಿಗಳ ಅಭಿವೃದ್ಧಿಗೆ ಸಚಿವರು ಹೆಚ್ಚಿನ ಗಮನ ವಹಿಸುತ್ತಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ನಗರಸಭಾ ಉಪಾಧ್ಯಕ್ಷೆ ರಾಣಿಯಮ್ಮ, ಮುಖಂಡರಾದ ರಿಯಾಜ್, ಶೇಖ್ ಸಾದಿಕ್ ರಜ್ವಿ, ಲಾಲ್, ಇಲಿಯಾಜ್ ಪಾಷಾ, ಇನಾಯತ್ ಪಾಷಾ, ಸೀನಪ್ಪ, ಮಹಬೂಬ್, ಅಕ್ಮಲ್, ಡಿಶ್ ಮುನ್ನಾ, ಸಮೀವುಲ್ಲಾ, ಅಜಂ ಸೇರಿದಂತೆ ಸಾರ್ವಜನಿಕರು ಉಪಸ್ಥಿತಿ ಇದ್ದರು.
ನಗರದಲ್ಲಿ ಅಭಿವೃದ್ಧಿಯ ಬಗ್ಗೆ ನಮ್ಮ ಮಾನ್ಯ ಸಚಿವರಾದ ಡಾಕ್ಟರ್ MC Sudhakar ಅವರು ತುಂಬ ಕಾಳಜಿ ತಗೊಂಡಿದ್ದಾರೆ. ಇವಾಗ ಇಲ್ಲಿ ಈ ಕಾರ್ಯಕ್ರಮ 26, 27, 28, 29 ವಾರ್ಡ್ಗಳದ್ದು ಈ ರೋಡು, ಡ್ರೈನು ಇವೆಲ್ಲ ಮೈನಾರಿಟಿ ಇದರಲ್ಲಿ ಅದು ನಮ್ಮ ಶಾಸಕರು ಅನುದಾನ ತಗೊಂಡ್ಬಂದು ಸುಮಾರು ಇವತ್ತು ನಗರದಲ್ಲಿ ಎಲ್ಲ ಕಡೆ ಮೈನಾರಿಟಿ ಯಾವುದು ಬ್ಯಾಲೆನ್ಸ್ ಇರಬಾರ್ದು ಅಂದ್ಬಿಟ್ಟು ಜಮೀರ್ ಅಹಮದ್ ಸಾಹೇಬರಿಂದ ಅವರು ಸಹ ಇದರಲ್ಲಿ ಇದಿದೆ ಎಲ್ಲ ತೊಗೊಂಬಂದು ಇವತ್ತು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಅವ್ರು ಇನ್ನೂ ಮುಂದಿನ ದಿನಗಳಲ್ಲಿ CM special ಗ್ರಾಂಟಲ್ಲಿ ಇಡೀ ನಗರವೇ ಯಾವುದು ಬ್ಯಾಲೆನ್ಸ್ ಇರುವುದಿಲ್ಲ. ಸೊ ಎಲ್ಲ ಕ್ಲೀನಾಗಿ ಏನು ರೋಡ್ಗಳಾಗೋದು, ಡ್ರೈನ್ಗಳಾಗೋದು ಎಲ್ಲ ಅಭಿವೃದ್ಧಿ ಮಾಡುತ್ತಾರೆ. ಅವರು ಇನ್ನೂ ಮುಂದೆ ಅವರು ಚೆನ್ನಾಗಿ ದೇವರು ಒಳ್ಳೇದು ಮಾಡಲಿ ಅಂದ್ಬಿಟ್ಟು ನಾವು ಇಟ್ಕೊಂಡು.
ಎಷ್ಟು ಲಕ್ಷ?
ಎಷ್ಟು ಲಕ್ಷ ಅದು?
ಇದು ಸುಮಾರು 7 ಕೋಟಿ. ಮೈನರ್ ಇರಿಗೇಷನಲ್ಲಿ 6ರಿಂದ 7 ಕೋಟಿ.
ನಗರ ಭಾಗದ 5 ಕೋಟಿ.
ಇದು ಬಂದು ಇವಾಗ 5 ಕೋಟಿ. ಇವಾಗ ನೆಕ್ಸ್ಟು ಎತ್ಕೊಂಡ್ ಬರ್ತಾ ಇದ್ದಾರೆ. ಸ್ಪೆಷಲ್ ಗ್ರಾಂಟ್ ಇವಾಗ ಆಗಿದೆ 18 ಕೋಟಿ. ಅದು ಬೇರೆ. ಇನ್ನು ಆ ಕಡೆ ಇದೆಲ್ಲ ಮುಗಿಸ್ಬಿಟ್ಟು ಉಳಿದಿದ್ದು ಸ್ಪೆಷಲ್ ಗ್ರಾಂಟ್ ಬೇರೆ ಬರ್ತಾ ಇದೆ.
ಅಲ್ಲ, ಈ ರೋಡ್ ಎಷ್ಟು ಕೋಟಿ?
ಟೋಟಲ್ಲು
22 ಲಕ್ಷ ಇದೆ. 26, 27, 28, 29.
30.
MCS Sudhakar Reddy ಪಾರ್ಟಿಯಿಂದ ಇದರಿಂದ ಅದು ಅನುದಾನ ತಂದಿದ್ದಾರೆ. ಮೈನಾರಿಟಿ ಗ್ರಾಂಟಲ್ಲಿ ತಂದು ಮೈನಾರಿಟಿ ಎಲ್ಲೆಲ್ಲಿ ಇದ್ದಾರೆ ಅಲ್ಲೆಲ್ಲ ರೋಡ್ಸು, ಡ್ರೈನು ಎಲ್ಲ ಇದು ಮಾಡಿದ್ದಾರೆ. ಅವ್ರ ಕಡೆಯಿಂದ ಇದು ಕೆಲಸಗಳು ನಡೀತಾ ಇದೆ. 28, 26, 27 ಎಲ್ಲ ವಾರ್ಡ್ಗಳಲ್ಲಿ ಇವತ್ತು ಪೂಜೆ ಮಾಡಿಸಿದ್ದಾರೆ. ನಾವು ಮಾಡಿಸ್ಬಿಟ್ಟು ಕೆಲಸ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮದು ಮೈನಾರಿಟಿಯಿಂದ ಅವ್ರಿಗೆ ಧನ್ಯವಾದಗಳು. ಸುಧಾಕರ್.
ಯಜಮಾನ್.
ಏಯ್.